ಸೊ ಎಲ್ಲರಿಗೂ ನಮಸ್ಕಾರ. ಇವತ್ತು VBP foundation ಸಂಸ್ಥೆಯಲ್ಲಿ ಈ ವಾರದ ವಿಶೇಷ ಅತಿಥಿ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಸೊ ಈ ಕಾರ್ಯಕ್ರಮಕ್ಕೆ ಇವತ್ತು ಗುರುಕುಲ ಶಾಲೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅಬ್ದುಲ್ ಸರ್ ಅವರು ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ರು. ಬಹಳ ಸಂತೋಷ ಆಯಿತು, ತುಂಬಾ ಭಾವುಕರಾದರು ಆ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮಕ್ಕೆ ಬರೇ ಅಬ್ದುಲ್ ಸರ್ ಮಾತ್ರ ಬಂದಿಲ್ಲ, ಇಡೀ ಅವ್ರ ತಂಡದವರು ಬಂದಿದ್ರು. ಸೊ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಮಕ್ಕಳಿಗೆ ಹೇಳಿ, ಅದ್ರ ಜೊತೆಗೆ ನಮ್ಮ ಸಂಸ್ಥೆಗೆ ಆರ್ಥಿಕವಾಗಿ ಸಹಾಯನೂ ಮಾಡಿದ್ರು. ಅದರ ಜೊತೆಗೆ ಮಕ್ಕಳಿಗೆ ಬ್ಲಾಂಕೆಟ್ಸ್ ಮತ್ತೆ ಸ್ವೆಟರ್ಸ್ ಅನ್ನು ಕೂಡ ಅವರು ನೀಡಿದ್ರು. ಸೊ ಈ ಒಂದು ವಿಶೇಷ ಕಾರ್ಯಕ್ರಮ ಖಂಡಿತ ಅವ್ರಿಗೆ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಸೊ ನಮ್ಮ ಮಕ್ಕಳಿಗೆ ಇದು ಖಂಡಿತ ಪ್ರೇರಣೆ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಸೊ ಎಲ್ಲರಿಗೂ ನನ್ನ ಕಡೆಯಿಂದ ಮತ್ತು ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿ ಕಡೆಯಿಂದ ಮತ್ತು ಮಕ್ಕಳ ಕಡೆಯಿಂದ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. Thank you sir.
VBP foundation Shivakumar ಸರ್ಗೆ ಕಂಗ್ರ್ಯಾಚುಲೇಷನ್ಸ್, ಹಾಗೆಯೇ ತುಂಬ ಹೃದಯದ ಅಭಿನಂದನೆಗಳು ಸರ್. ಇವತ್ತಿನ ಕಾರ್ಯಕ್ರಮಕ್ಕೆ ಈ ವಾರದ ಅತಿಥಿಯಾಗಿ ನಮ್ಮ ಸೆಕ್ರೆಟರಿ ಆದಂತಹ ಮಿಸ್ಟರ್ ಅಬ್ದುಲ್ಲಾ ಸರ್ ಅವರನ್ನ ಕರೆದಿ ಅವರಿಂದ ಒಂದು ಮೋಟಿವೇಶನ್ ಸ್ಪೀಚ್ ಆಗಿರ್ಬೋದು, ಒಂದು ಇನ್ಸ್ಪಿರೇಷನ್ ಸ್ಪೀಚ್ ಆಗಿರ್ಬೋದು ಕೊಟ್ಟಿರೋದಕ್ಕೆ ಫಸ್ಟ್ ಆಫ್ ಆಲ್ ನಿಮ್ಮ ಎಲ್ಲ ಟೀಮಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಸೊ ಹಾಗೆಯೇ ಸರ್ ಹೇಳ್ದಂಗೆ ಎಲ್ಲ ಮನುಷ್ಯರಿಗೂ ಕಾಯಿಲೆಗಳಿದ್ದೇ ಇರತ್ತೆ, ಸಣ್ಣ ಸಣ್ಣದಾಗಿರ್ಬೋದು, ಜ್ವರ, ಶೀತ, ಕೆಮ್ಮು. ಅದನ್ನ ನಾವು ಹೆಂಗ್ ಅನ್ಕೊಂತ ಹೋಗ್ತೀವೋ ಅದು ಅಡಿಟ್ ನಮ್ಮಲ್ಲಿ ಬಾಡಿಯಲ್ಲಿ ಆಗ್ತಾ ಹೋಗುತ್ತೆ. ಸೊ ಅದೇ ನೀವು ಯಾವುದೇ ಕಾರಣಕ್ಕೂ ಆ ಮೈಂಡನ್ನು ತಗೊಳ್ಳದೇನೆ ಎಲ್ಲರೂ ಆರೋಗ್ಯವಾಗಿ ನಾವು ಈ ವರ್ಷ ಇನ್ನು ಹೊಸ ವರ್ಷ ಆಚರಿಸ್ತಾ ಇದ್ದೀವಿ. ಈ ವರ್ಷದಿಂದ ನಾವು ಎಲ್ಲರಲ್ಲೂ ಪ್ರೇ ಮಾಡ್ತೀವಿ, ಎಲ್ಲ ಮಕ್ಕಳು ಆರೋಗ್ಯವಾಗಿ, ಭಾಗ್ಯವಾಗಿ, ಆಯುಸ್ಸು ಆರೋಗ್ಯ ಕೊಡ್ಲಿ ಅಂತ ಕೇಳ್ತೀವಿ. ಸೊ ನಾವೆಲ್ಲ ನಿಮ್ಮ ಜೊತೆಗೆ ಇರ್ತೀವಿ, ಓಕೆನಾ? ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೀವಿ, ನಿಮ್ಮ ಆರೋಗ್ಯ ಬೇಗ ಗುಣವಾಗಲಿ ಅಂತ ಹೇಳಿ. Thank you so much ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದೇವೆ.
Because Abdul sir ಹೇಳಿದರು, ಒಂದು BP ಇರುತ್ತೆ, ಒಂದು ಶುಗರ್ ಇರುತ್ತೆ ಅಂತ ಹೇಳಿ. ನನಗೂ ಒಂದು ಕಿಡ್ನಿ ಸ್ಟೋನ್ ಇದೆ. I am also suffering. Everybody is having different different kinds of ಬೇರೆ ಬೇರೆ ಥರ ಒಂದು ಕಾಯಿಲೆ. ಅದೇ ಥರ ನಿಮಗೆ ಫಸ್ಟ್ ಅದ್ರ ಕ್ಯೂರ್ ಏನಂದರೆ mind set. 50 to 60% medicine of the disease is mind set. ಏನಂದರೆ will fight back, ನಾವು ಅದನ್ನು ಫೈಟ್ ಮಾಡಿ ಅದನ್ನು ಗೆಲ್ಲಬೇಕು, ಇದು ಮೈಂಡ್ ಸೆಟ್. ನೀವು ಹೆಂಗೆ ನಾವು ಹಾಗೆ, ನಮಗೂ ಒಂದು ಏನಾರ ಇದೆ, ನಿಮಗೂ ಆ ಥರ ಇದೆ. ಅದೇ ಥರ ನೀವು apart from the other human beings ಅಂತ ತಿಳ್ಕೊಳ್ಳದೆ ನೀವು ಒಂದು ಚಾಲೆಂಜಾಗಿ ತಗೊಂಡು ಇದನ್ನು ಫೈಟ್ ಬ್ಯಾಕ್ ಮಾಡಿ ನಮ್ಮ
ಆ್ಯಕ್ಚುಲಿ ಸರ್ ಹೇಳ್ದಂಗೆ ತುಂಬ ಎಮೋಷ್ನಲ್, ಬಟ್ ಎಮೋಷ್ನಲ್ ಆಗೋದು ಬೇಡ ಅಂತೀನಿ. ಲೈಫಲ್ಲಿ ಚಾಲೆಂಜಸ್ಗಳನ್ನು ಅಂತ ಹೇಳ್ತೀವಿ, ಎಲ್ರಿಗೂ ಒಂದೊಂದು ಚಾಲೆಂಜಸನ್ನು ಫೇಸ್ ಮಾಡ್ಕೊಂಡು ಹೋದ್ರೆ ಮುಂದೆ ಏನಾದರೂ ಅಚೀವ್ ಮಾಡೋಕ್ಕಾಗೋದು. ಸೊ ಹೆಲ್ತ್ ಇಶ್ಯೂಸು ಎಲ್ರಿಗೂ ಇರೋದೇ, ಎಲ್ಲರೂ ಫೇಸ್ ಮಾಡ್ತಿರೋದೇ ಪ್ರತಿಯೊಂದರಲ್ಲೂ. ಬಟ್ ಅದೇ ಹೇಳೋದು ಮೈಂಡ್ ಸೆಟ್. ನಮಗೆ ಸರ್ ಯಾವಾಗಲೂ ಭಾಳ ಮೋಟಿವೇಟರ್. ನಮ್ಮ ಸ್ಕೂಲಲ್ಲಿ ಸರೇ ನಮಗೆ ಮೋಟಿವೇಶನ್ ಎಲ್ಲದಕ್ಕೂ.
ಸೊ ಅವರು ಆಕ್ಚುಲಿ ಸರ್ ಇವತ್ತು ಎಮೋಷನಲ್ ಆಗಿದ್ದಕ್ಕೆ ಅವ್ರು ಹೇಳಿಲ್ಲ. ಅವ್ರ ಲೈಫ್ ಜರ್ನಿ ಹೇಳಿದಾಗೆಲ್ಲ ಪ್ರತಿಯೊಬ್ಬರು ಮೋಟಿವೇಟ್ ಆಗಿದ್ದಾರೆ. ಪ್ರತಿಯೊಬ್ಬರು ಅದನ್ನ ಚಾಲೆಂಜ್ ಆಗಿ ತಗೊಂಡು, ಹೌದಲ್ಲ, ಈ ತರ ಆಗಿದ್ದಕ್ಕೆ ಲೈಫಲ್ಲಿ ನಾವು ಅದನ್ನ ಮೋಟಿವೇಶನ್ ಆಗಿ ತಗೋಬೇಕು ಅಂತ ಎಲ್ಲರೂ ನಮ್ಮ ಸ್ಕೂಲಲ್ಲೇನೆ ಬಹಳ ಮೋಟಿವೇಶನ್ ಮಾಡಿರೋ ಸರ್. ಸೊ ಆ ಥರ ಇದ್ದಾಗ ಈ ಮಕ್ಕಳಿಗೆ ಅನ್ನೋದಕ್ಕಿಂತ ಎಲ್ಲರೂ ಸೇಮ್, ಏನು ಅವರಲ್ಲೇ ನಮ್ಮಲ್ಲಿ ಏನು ಡಿಫ್ರೆನ್ಸ್ ಇಲ್ಲ ಅಂತೀನಿ ನಾನು. ಡಿಫ್ರೆನ್ಸ್ ಯಾವುದೂ ಇಲ್ಲ, ಅವ್ರು ಎಷ್ಟು ಖುಷಿಯಾಗಿನೇ ಇದ್ದಾರೆ ಅನ್ಕೋತೀನಿ. ಸೊ ಇದು ಏನಂದ್ರೆ ಈಗ ಹೊಸ ವರ್ಷ, ಹೊಸ ವರ್ಷನ ಈ ತರ ಮಕ್ಕಳ ಜೊತೆಗೆ ನಾವು ಸ್ಪೆಂಡ್ ಮಾಡಿದ್ದು, ಇಲ್ಲಿಗೆ ಬಂದಿದ್ದು ನಿಜವಾಗ್ಲೂ ನಮ್ದು ಪುಣ್ಯ ಅಂತ ಹೇಳ್ತೀವಿ.
ಭಾಳ ಖುಷಿನೂ ಆಗ್ತಾ ಇದೆ ಒಂದು ಕಡೆ, ಭಾಳ ಇಮೋಷನು ಆಯಿತು ಸ್ಟಾರ್ಟಿಂಗ್ ನೋಡಿದಾಗ. ಚಿಕ್ಕ ಚಿಕ್ಕ ಭಾಳ ಚಿಕ್ಕ ಮಕ್ಕಳಿದ್ದಾರೆ. ಇವರಿಗೆ ಏನು ಬೇಡ, ನಾವು ಪ್ರೋತ್ಸಾಹ ಮಾಡೋಣ. ಇವ್ರಿಗೆ ಬೇಕಾದಂಥ ಒಳ್ಳೆ ಆರೋಗ್ಯ ಊಟ ಬೇಕು ಅಂತ ಹೇಳಿದ್ರಿ ನೀವಾಗಲೇ. ಅವರಿಗೆ ಊಟ, ಮೆಡಿಸಿನ್ಸು ಆದಷ್ಟು ಸಹಾಯ ನಾವು ಮಾಡ್ತೀವಿ. ನಮ್ಮ ಸರಿಂದ ಕಲ್ತಿದ್ದೀವಿ, ನಾವು ಅದು ಖಂಡಿತ ಮಾಡ್ತೀವಿ.
Thank you.
ಸೊ ಪ್ರತಿ ವರ್ಷ ಇಲ್ಲಿ ನಾನು ಸೆಲೆಬ್ರೇಟ್ ಮಾಡ್ಲಿಕ್ಕೆ ಬರ್ತೀನಿ. New year Celebrate ಮಾಡ್ಲಿಕ್ಕೆ ನಾನು ಇಲ್ಲೇ ಬರ್ತೀನಿ ಪ್ರತಿ ವರ್ಷ ಸರ್.
Thank you. Thank you.
ಅದು ನಾನು ಮಾಡೇ ಮಾಡ್ತೀನಿ. ನನ್ನ ಕೈಯಿಂದ ಆದಷ್ಟು ಸಹಾಯ ಮಾಡ್ತೀನಿ sir.
Thank you.
okay, ನೀವು ವರಿ ಮಾಡಬೇಡಿ.
Thank you, thank you.
ಓಕೆ, ಹ್ಯಾಪಿಯಾಗಿರ್ಬೇಕು ಲೈಫಲ್ಲಿ ಅಷ್ಟೇ. Okay, we are there with you, ನಾವಿದ್ದೀವಿ ನಿಮ್ಮ ಹತ್ರ. Okay.
VBP foundation ಅಧ್ಯಕ್ಷರಾದಂಥ ಶಿವಕುಮಾರ್ ಸರ್ ಅವ್ರಿಗೆ ನಮಸ್ಕಾರ ಸರ್. ಆ್ಯಕ್ಚುಲಿ ಇಲ್ಲಿ ಬಂದಾಗ ನಾವೆಲ್ಲ ದೊಡ್ಡ ಮಕ್ಕಳಿದ್ದಾರೆ, ಯಾರೋ ಸ್ವಲ್ಪ ಏಜ್ ಆಗಿರೋರು ಇರಬಹುದು ಅನ್ನೋ ಫೀಲಿಂಗಲ್ಲಿ ಬಂದ್ವಿ. ಯಾವಾಗ ಇಲ್ಲಿಗೆ ಎಂಟ್ರಿ ಆದ ಕೂಡಲೇ ಚಿಕ್ಕ ಚಿಕ್ಕ ಮಕ್ಕಳು ನೋಡ್ಬಿಟ್ಟು ತುಂಬಾನೇ ಬೇಜಾರಾಯಿತು. ಅಂದ್ರೂ ಹೆದರುವಂಥ ಅವಶ್ಯಕತೆ ಏನಿಲ್ಲ. ನಿಮಗೆ ತುಂಬ ಇಮ್ಯುನಿಟಿ ಪವರ್ ಇದೆ, ಮುಂದೆ ಏನು ಬಂದ್ರೂ ಜಯಿಸುವಂಥ ಶಕ್ತಿ ನಿಮ್ಮಲ್ಲಿದೆ. ನಿಮಗೊಂದು ಕಾನ್ಫಿಡೆಂಟ್ ಇರಬೇಕು, ನನಗೇನೂ ಆಗಿಲ್ಲ, ನಾನು ಎಲ್ಲದರಲ್ಲೂ ಚೆನ್ನಾಗಿದ್ದೀನಿ ಅಂತೇಳಿ ನಿಮ್ಮ ಮನಸ್ಸಲ್ಲೇ ನಿಮಗೆ ಬರಬೇಕು ಅಷ್ಟೇ. ನಿಮ್ಮ ಮೈಂಡಲ್ಲಿರೋದನ್ನ ನಿಮ್ಮ ತಲೆಯಿಂದ ತೆಗೆದಾಕ್ಬಿಡಿ. ನನಗೂ ಏನೂ ಆಗಿಲ್ಲ, ಏನೋ ಒಂದು ಶೀತ, ಏನೋ ಒಂದು ಜ್ವರ, ಏನೋ ಒಂದು ಕೆಮ್ಮು ಬಂದಿರೋ ಥರ ಬಂದಿದೆ ಅಷ್ಟೇ ನನಗೆ ಅನ್ನೋದನ್ನ ನಿಮ್ಮ ಮನಸ್ಸಲ್ಲಿ ತುಂಬಿಕೊಳ್ಳಿ. ಬೇಗನೆ ನೀವು ಗುಣಮುಖರಾಗ್ತೀರಾ. ನಮ್ಗೆಲ್ರಿಗೂ ಮೋಟಿವೇಟರ್ ಅಂದ್ರೆ ನಾವು ಅಬ್ದುಲ್ ಸರ್. ನಾವು ಇವಾಗ ಇಲ್ಲಿ ನಿಂತ್ಕೊಂಡು ಇಷ್ಟು ಮಾತಾಡ್ತಿದೀವಿ ಅಂತಂದ್ರೆ ಅದು ಕಾರಣನೇ ಅವರು. ನಾವು ತುಂಬಾನೇ ಎದುರ್ತಾ ಇದ್ವಿ ಮಾತಾಡ್ಲಿಕ್ಕೆ, ನಾವು ಬ್ಯಾಕಲ್ಲಿದ್ವಿ. ಅವ್ರು ನಮಗೆ ಪ್ರೋತ್ಸಾಹ ಕೊಟ್ಟರು, ಮಾತಾಡ್ಬೇಕು, ನಿಂತ್ಕೋಬೇಕು, ಧೈರ್ಯವಾಗಿ ಎದುರಿಸ್ರಿ ಸಮಾಜನ ಅಂತ ಹೇಳ್ಕೊಟ್ಟಿರೋಂಥವ್ರು ಅಬ್ದುಲ್ ಸರ್ ಅವರು. ಸರ್, ನೀವು ಇವತ್ತು ಸೆಲೆಕ್ಟ್ ಮಾಡಿರುವಂಥ ವ್ಯಕ್ತಿ ತುಂಬಾ ಒಳ್ಳೆಯ ವ್ಯಕ್ತಿ ನೀವು. Thank you so much. ನಮ್ಮ ಸರ್ನ ನೀವು ಸೆಲೆಕ್ಷನ್ ಮಾಡಿ ಅವ್ರನ್ನ ವಾರದ ಅತಿಥಿಯಾಗಿ ಕರೆದಿರೋದಕ್ಕೆ ತುಂಬ ಹೃದಯ ಧನ್ಯವಾದ ಸರ್.
Thank ಮಾಡ್ತೀನಿ ಅಂತ ಹೇಳ್ತಾ, ಸೊ ಈ ಒಂದು ಕಾರ್ಯಕ್ರಮಕ್ಕೆ ಬಹುಶಃ ಇಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು. ತುಂಬ ಖುಷಿ ಅಂದರೆ ತುಂಬ ಖುಷಿ ಆಯಿತು. ಯಾಕಂದ್ರೆ ನೀವೆಲ್ಲ ಬಂದು ಆ ಮಕ್ಕಳು ನಮ್ಮ ಮಕ್ಕಳಿಗೆ ಸ್ವೆಟರ್ ಹಾಕಿದ್ರಲ್ಲ, ನಮಗೆ ಭಾಳ ತುಂಬ ಖುಷಿ ಆಯಿತು ಅಂತ ಹೇಳ್ತಾ, ಸೊ ಈ ವಾರದ ವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಅಬ್ದುಲ್ ಸರ್ ಅವರಿಗೆ ನಮ್ಮ ಸಂಸ್ಥೆ ವತಿಯಿಂದ ಒಂದು ಚಿಕ್ಕ ಸವಿ ನೆನಪಿನ ಕಾಣಿಕೆಯನ್ನು ನಾವು ನೀಡ್ತಾ ಇದ್ದೀವಿ.